ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರುಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ವಿದ್ಯಾಸಾಗರ ಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ಪೃಥ್ವೀಮಂಡಲ ಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಃ ಶಿಪಿವಿಷ್ಟಪ್ರಕಾಶನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ದಿನ ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ಶಿಪಿವಿಷ್ಟ ಎಂಬುವಂತಹ ಭಗವಂತನ ನಾಮವನ್ನು ಹೇಳ್ಕೊಳ್ತಾ ಮಧು ಎಂದು ಕರೆಯಲ್ಪಡ್ತಾ ಆದಿತ್ಯನಲ್ಲಿರುವ ಭಗವಂತನಿಗೆ ಸಂಬಂಧಿಸಿದ ಮಧುವಿದ್ಯೆಯನ್ನು ಪ್ರತಿಪಾದಿಸುತ್ತೆ ಛಾಂದೋಗ್ಯೋಪನಿಷತ್ತು. ಭಗವಂತ ಸ್ವರಮಣ ಹಾಗೂ ಜ್ಞಾನರೂಪಿಯಾಗಿರೋದರಿಂದ ರಶ್ಮಿ ಎಂದು ಕರೆಯಲ್ಪಡ್ತಾ ತನ್ನದೇ ಆದ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಹಾಗೂ ನಾರಾಯಣ ರೂಪಗಳಿಂದ ಸೂರ್ಯನ ಬೇರೆ ಬೇರೆ ದಿಕ್ಕುಗಳಲ್ಲಿರುವ ರಶ್ಮಿಗಳಲ್ಲಿ ಭಗವಂತ ಇದ್ದಾನೆ ಎಂದು ಛಾಂದೋಗ್ಯೋಪನಿಷತ್ತು ಪ್ರತಿಪಾದನೆ ಮಾಡ್ತಾ ಇದೆ.
ಅಂದರೆ ಸೂರ್ಯನ ಉತ್ತರ ದಕ್ಷಿಣ ಪಶ್ಚಿಮ ಊರ್ಧ್ವ ದಿಕ್ಕುಗಳಲ್ಲಿ ಇರುವ ಕಿರಣಗಳಲ್ಲಿ ಯಾವ ಯಾವ ಭಗವದ್ರೂಪವಿದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆಯ ದಿನ ಆಡು, ಕುರಿ, ಹಸು, ಅಶ್ವ ಹಾಗೂ ಪುರುಷ ಈ ಪಶುಗಳಲ್ಲಿ ಇರುವ ಭಗವದ್ರೂಪಗಳನ್ನು ಹೇಗೆ ಧ್ಯಾನ ಮಾಡಬೇಕು, ಅವುಗಳಲ್ಲಿ ಇರೋದರಿಂದ ಅವನಿಗೆ ಶಿಪಿವಿಷ್ಟ ಅಂತ ಹೆಸರು ಬಂತು ಅಂತ ಹೇಳ್ತಾ, ಪ್ರತಿನಿತ್ಯವೂ ನಾವು ಸೂರ್ಯನನ್ನು ನೋಡ್ತೇವೆ. ಸೂರ್ಯನ ನಾಲ್ಕು ದಿಕ್ಕುಗಳನ್ನು ನಾವು ಸೂರ್ಯೋದಯವನ್ನು ಹಿಡಿದೇ ದಿಕ್ಕುಗಳನ್ನು ಹೇಳ್ತೇವೆ. ಸೂರ್ಯ ಪೂರ್ವಕ್ಕೆ ಹುಟ್ಟುತ್ತಾನೆ, ಪೂರ್ವ, ಸೂರ್ಯ ಹುಟ್ಟುವ ದಿಕ್ಕಿಗೆ ಪೂರ್ವ, ಅದರ ಬಗಲಿಗೆ ದಕ್ಷಿಣ, ಅದರ ಬಗಲಿಗೆ ಪಶ್ಚಿಮ, ಅದರ ಬಗಲಿಗೆ ಉತ್ತರ. ಹೀಗೆ ಪ್ರತಿನಿತ್ಯ ನಾವು ಸೂರ್ಯನನ್ನು ನೋಡ್ತಾ ಸೂರ್ಯನ ನಾಲ್ಕು ಐದು ದಿಕ್ಕುಗಳಲ್ಲಿರುವ ಸೂರ್ಯರಶ್ಮಿಗಳಲ್ಲಿ ಯಾವ ಯಾವ ಭಗವದ್ರೂಪವನ್ನು ಧ್ಯಾನ ಮಾಡಬೇಕು ಅಂತ ನಮಗೆ ಹೇಳ್ತಾ ಇದ್ದಾರೆ. ಋಗ್ವೇದ ಪ್ರತಿಪಾದ್ಯನಾದ ಕೆಂಪು ಬಣ್ಣದ ವಾಸುದೇವ ಮೂರ್ತಿ, ಋಗ್ವೇದ ಪ್ರತಿಪಾದನೆ ಮಾಡುವಂತಹ ವಾಸುದೇವ ರೂಪಿ ಅವನು ಎಂಥವನು ಅಂತ ಹೇಳಿದರೆ ಕೆಂಪು ಬಣ್ಣ ಉಳ್ಳವನು ಅಂತ ಹೇಳ್ತಾರೆ. ಅಂತಹ ಋಗ್ವೇದ ಪ್ರತಿಪಾದ್ಯನಾದ ಕೆಂಪು ಬಣ್ಣ ಇರುವ ವಾಸುದೇವ ರೂಪಿ ಭಗವಂತ ಸೂರ್ಯನ ಪೂರ್ವ ದಿಕ್ಕಿನಲ್ಲಿರುವ ರಶ್ಮಿಗಳಲ್ಲಿ ಅಂದರೆ ಕಿರಣಗಳಲ್ಲಿ ಇರ್ತಾನೆ ಭಗವಂತ. ಯಜುರ್ವೇದ ಪ್ರತಿಪಾದ್ಯನಾದ ಸಂಕರ್ಷಣ ರೂಪಿ ಭಗವಂತ, ಈ ಸಂಕರ್ಷಣ ರೂಪಿ ಭಗವಂತನ ಬಣ್ಣ ಬಿಳಿ ಬಣ್ಣ. ಆ ಸಂಕರ್ಷಣ ರೂಪಿ ಭಗವಂತ ಸೂರ್ಯನ ದಕ್ಷಿಣ ದಿಕ್ಕುಗಳಲ್ಲಿರುವ ರಶ್ಮಿಗಳಲ್ಲಿ ಕಿರಣಗಳಲ್ಲಿ ಇರ್ತಾನೆ. ಸಾಮವೇದ ಪ್ರತಿಪಾದ್ಯನಾದ ಶ್ಯಾಮವರ್ಣದ ಪ್ರದ್ಯುಮ್ನ ರೂಪಿ ಭಗವಂತ ಸೂರ್ಯನ ಪಶ್ಚಿಮ ದಿಕ್ಕಿನಲ್ಲಿರುವ ರಶ್ಮಿಗಳಲ್ಲಿ ಇರ್ತಾನೆ. ಇನ್ನು ಇತಿಹಾಸ ಪುರಾಣಗಳಲ್ಲಿ ಅಥರ್ವಣ ವೇದದಲ್ಲಿ ಪ್ರತಿಪಾದ್ಯನಾದ ನೀಲ ಬಣ್ಣ ನೀಲವರ್ಣವುಳ್ಳ ಅನಿರುದ್ಧನು ಸೂರ್ಯನ ಉತ್ತರ ದಿಕ್ಕಿನಲ್ಲಿರುವ ರಶ್ಮಿಗಳಲ್ಲಿ ಇರ್ತಾನೆ. ಇನ್ನು ಉದಯಿಸುವ ಸೂರ್ಯನ ಪ್ರಭೆಯಂತೆ ಪ್ರಭೆವುಳ್ಳಂತಹ ಸರ್ವ ವೇದವಾಚ್ಯನಾದ ನಾರಾಯಣ ರೂಪಿ ಭಗವಂತನು ಸೂರ್ಯನ ಊರ್ಧ್ವ ಭಾಗದ ರಶ್ಮಿಗಳಲ್ಲಿ ಇರ್ತಾನೆ. ಅಂದರೆ ಇಲ್ಲಿ ನಾವು ಸೂರ್ಯನನ್ನ ಸೂರ್ಯನ ಕಿರಣಗಳನ್ನು ನೋಡಿದಾಗ ಆ ಸೂರ್ಯನ ಸೂರ್ಯನ ಸುತ್ತು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಊರ್ಧ್ವ ಭಾಗಗಳಲ್ಲಿ ಇರುವ ಕಿರಣಗಳಲ್ಲಿ ಯಾವ ಯಾವ ಭಗವದ್ರೂಪಗಳನ್ನು ನಾವು ಧ್ಯಾನಿಸಬೇಕು ಅಂತ ಆಯಾ ಭಗವದ್ರೂಪಗಳ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ.
ಒಂದು ಬಾರಿ ಒಂದು ಸಲ ನೋಡಿದರೆ ಋಗ್ವೇದ ಪ್ರತಿಪಾದ್ಯನಾಗಿರುವ ಕೆಂಪು ಬಣ್ಣದ ವಾಸುದೇವ ರೂಪಿ ಭಗವಂತ ಸೂರ್ಯನ ಪೂರ್ವ ದಿಕ್ಕಿನ ಕಿರಣಗಳಲ್ಲಿರ್ತಾನೆ. ಯಜುರ್ವೇದ ಪ್ರತಿಪಾದ್ಯನಾದ ಬಿಳಿ ಬಣ್ಣದ ಸಂಕರ್ಷಣ ರೂಪಿ ಭಗವಂತ ಸೂರ್ಯನ ದಕ್ಷಿಣ ದಿಕ್ಕುಗಳಲ್ಲಿರುವ ರಶ್ಮಿಗಳಲ್ಲಿರ್ತಾನೆ. ಸಾಮವೇದ ಪ್ರತಿಪಾದ್ಯನಾದ ಶ್ಯಾಮ ಬಣ್ಣವುಳ್ಳಂತಹ ಪ್ರದ್ಯುಮ್ನ ರೂಪಿ ಭಗವಂತ ಸೂರ್ಯನ ಪಶ್ಚಿಮ ದಿಕ್ಕಿನಲ್ಲಿರುವ ರಶ್ಮಿಗಳಲ್ಲಿರ್ತಾನೆ. ಇತಿಹಾಸ ಪುರಾಣಗಳು ಮತ್ತು ಅಥರ್ವಣ ವೇದದಲ್ಲಿ ಪ್ರತಿಪಾದ್ಯನಾದ ನೀಲ ಬಣ್ಣದ ಅನಿರುದ್ಧ ರೂಪಿ ಭಗವಂತ ಸೂರ್ಯನ ಉತ್ತರ ದಿಕ್ಕಿನಲ್ಲಿರುವ ರಶ್ಮಿಗಳಲ್ಲಿರ್ತಾನೆ. ಇನ್ನು ಸರ್ವವೇದ ವಾಚ್ಯನಾದಂತಹ ನಾರಾಯಣನು ಉದಯಿಸುವ ಸೂರ್ಯನ ಪ್ರಭೆಯಂತೆ ಇರುವ ನಾರಾಯಣನು ಸೂರ್ಯನ ಊರ್ಧ್ವ ದಿಕ್ಕಿನಲ್ಲಿರುವ ಕಿರಣಗಳಲ್ಲಿರ್ತಾನೆ. ಈ ರೀತಿಯಾಗಿ ಸೂರ್ಯನನ್ನು ಕಂಡಾಗ, ಸೂರ್ಯ ರಶ್ಮಿಗಳನ್ನು ಕಂಡಾಗ, ನಾವು ಈ ರೀತಿ ಅನುಸಂಧಾನ ಮಾಡಿದಾಗ ಶಿಪಿವಿಷ್ಟ ಎಂಬುವಂತಹ ಭಗವಂತನ ಒಂದು ನಾಮವನ್ನು ಸ್ಮರಿಸಿಕೊಂಡು ಅನುಸಂಧಾನ ಮಾಡಬೇಕು ಅಂತ ಹೇಳ್ತಾ, ಇನ್ನು ಭಗವಂತನಿಗೆ ಶಿಪಿವಿಷ್ಟ ಎಂಬುವಂತಹ ಹೆಸರು ಹೇಗೆ ಬಂತು ಅಂತ ನಮಗೆ ಹೇಳ್ತಾ ಇದ್ದಾರೆ. ನಿನ್ನೆ ನಾನು ಇದರ ಪ್ರಮಾಣಗಳೆಲ್ಲ ನಿನ್ನೆ ಓದಿದ್ದೇನೆ, ಆದ ಕಾರಣ ಮತ್ತು ಇವತ್ತು ಓದೋದಿಲ್ಲ. ಶಿಪಿವಿಷ್ಟ ಅಂತ ಹೇಳಿದರೆ ಶೈತ್ಯಾಚ್ಛಯನಯೋಗಾಚ್ಚ ಶೀತಿವಾರಿ ಪ್ರಚಕ್ಷತೆ ತತ್ ಪಾನಾದ್ರಕ್ಷಣಾಚ್ಚೈವ ಶಿಪಯೋ ರಶ್ಮಯೋ ಮತಾಃ ತೇಷು ಪ್ರವೇಶಾದ್ವಿಶ್ವೇಶಃ ಶಿಪಿವಿಷ್ಟಃ ಇಹೋಚ್ಯತೆ ಅಂತ ಹೇಳ್ತಾ ಇದ್ದಾರೆ. ನೀರು ತಣ್ಣಗಿರುತ್ತೆ ಹಾಗೂ ಮತ್ತು ಆ ನೀರಿನಲ್ಲಿ ಭಗವಂತ ಶಯನ ಮಾಡ್ತಾನೆ, ಮಲಗಿಕೊಳ್ತಾನೆ. ಆದ ಕಾರಣ ಜಲವು ಶೀ ಎಂದು ಕರೆಯಲ್ಪಡುತ್ತೆ. ಅಂತಹ ಜಲವನ್ನು ಹೀರೋದರಿಂದ, ಅಂದರೆ ಸಕ್ ಮಾಡೋದರಿಂದ ಹಾಗೂ ನೀರನ್ನು ರಕ್ಷಿಸುವುದರಿಂದ ರಶ್ಮಿಗಳು ಶಿಪಿ ಎಂದು ಕರೆಯಲ್ಪಡುತ್ತೆ. ಆ ರಶ್ಮಿಗಳಲ್ಲಿ ಭಗವಂತನು ಪ್ರವೇಶ ಮಾಡೋದರಿಂದ ಭಗವಂತನಿಗೆ ಶಿಪಿವಿಷ್ಟ ಎಂದು ಹೆಸರು ಬಂದಿದೆ ಅಂತ ಪ್ರಮಾಣ ಹೇಳ್ತಾ ಇದೆ. ಮತ್ತೊಂದು ಬಾರಿ, ನೀರು ತಣ್ಣಗಿರುತ್ತೆ, ಅಂತಹ ನೀರಿನಲ್ಲಿ ಭಗವಂತ ಶಯನ ಮಾಡೋದರಿಂದ ನೀರಿಗೆ ಶೀ ಅಂತ ಕರೀತಾರೆ. ಅಂತಹ ನೀರನ್ನು ರಶ್ಮಿಗಳು ಹೀರತ್ತೆ, ರಕ್ಷಣೆ ಮಾಡುತ್ತೆ. ಆದ ಕಾರಣ ಶಿಪಿ ಎಂದು ಕರೆಯಲ್ಪಡುತ್ತೆ ರಶ್ಮಿಗಳು. ಅಂತಹ ರಶ್ಮಿಗಳಲ್ಲಿ ಭಗವಂತನು ಪ್ರವೇಶ ಮಾಡೋದರಿಂದ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಉಪರ್ಯುದಾಹ್ರಿಯಮಾಣಂ ಮಹಾಭಾರತ ವಚನಮೇವಾತ್ರ ಪ್ರಮಾಣಂ. ಹೀನರೋಮೇತ್ಯತ್ರ ರೋಮಶಬ್ದಃ ಸಮಗ್ರಸ್ಯ ಪ್ರಾಕೃತ ಶರೀರಸ್ಯ ಉಪಲಕ್ಷ್ಯಕಃ. ಯಥಾ ಈಶಾವಾಸ್ಯೋಪನಿಷದಿ ಅಸ್ನಾವಿರಂ ಇತ್ಯನೇನ ಸ್ನಾವೋಪಲಕ್ಷಿತ ಸಪ್ತಧಾತುಮಯ ಸ್ಥೂಲದೇಹರಹಿತಮಿತ್ಯೇವಾರ್ಥಃ ಸ್ವೀಕ್ರಿಯತೆ ತಥಾ ಅತ್ರಾಪಿ ಅಂತ ಹೇಳ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಕೃಷ್ಣನು ಇಲ್ಲಿ ನಮಗೆ ಪ್ರಾಕೃತ ರೋಮಗಳಿಂದ ರಹಿತನಾದವನು ಹಾಗೂ ಎಲ್ಲವನ್ನೂ ಪ್ರವೇಶಿಸುವವನಾದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು. ಅಂದರೆ ನಮಗೆ ಪ್ರಾಕೃತ ರೋಮಗಳಿವೆ, ಆ ರೋಮಗಳು ಇಲ್ಲದೇ ಇರುವವನು, ಎಲ್ಲದರಲ್ಲೂ ಪ್ರವೇಶಿಸುವವನು. ಇಲ್ಲಿ ರೋಮಗಳು ಅಂತ ಹೇಳಿದರೆ ಬರೇ ರೋಮಗಳನ್ನು ತಗೊಳ್ಳದೆ ತದುಪಲಕ್ಷಿತವಾಗಿ ಉಪಲಕ್ಷಣತೆಯ ಪ್ರಾಕೃತ ಶರೀರವನ್ನು ತಗೋಬೇಕು. ಅಂದರೆ ಪ್ರಾಕೃತ ಶರೀರರಹಿತನಾದವನು ಮತ್ತು ಎಲ್ಲದರಲ್ಲೂ ಪ್ರವೇಶಿಸುತ್ತಾನಾದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮಗೆ ಗಂಗಾಯಾಮ್ ಘೋಷಃ ಅಂತ ಹೇಳ್ತಾರೆ. ಅಂದರೆ ಏನರ್ಥ? ಗಂಗೆಯಲ್ಲಿ ಮನೆ ಅಂತ ಅರ್ಥ. ಅದಕ್ಕೆ ಯಾರಾದರೂ ಗಂಗೆಯಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯವಾಗುತ್ತಾ? ಮಧ್ಯ ನದಿ, ಗಂಗಾ ನದಿ ಹರಿತಾ ಇದ್ದರೆ ಅಳಕನಂದ ಮಧ್ಯೆ ಹೋಗಿ ಅಲ್ಲಿ ನಮಗೆ ಮನೆ ಕಟ್ಟಲಿಕ್ಕಾಗತ್ತಾ ಅಂತ ಹೇಳಿದ್ರೆ ಅಲ್ಲ. ಗಂಗಾಯಾಮ್ ಘೋಷಃ ಅಂದರೆ ಗಂಗೆಯಲ್ಲಿ ಮನೆಯಲ್ಲ, ಉಪಲಕ್ಷಣತೆಯ ಗಂಗಾ ತೀರದಲ್ಲಿ ಮನೆ, ಗಂಗೆಯ ದಡದಲ್ಲಿ ಮನೆ. ಹಾಗೆ ಪ್ರಾಕೃತ ರೋಮಗಳಿಲ್ಲದವನು ಅಂತ ಹೇಳಿದರೆ ಉಪಲಕ್ಷಣತೆಯ ಪ್ರಾಕೃತ ಶರೀರಗಳು ಇಲ್ಲದೇ ಇರುವವನು ಹಾಗೂ ಎಲ್ಲವನ್ನೂ ಪ್ರವೇಶಿಸುವವನಾದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು. ಇನ್ನು ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಶಿಪಿವಿಷ್ಟೇತಿ ಶಿಪಿವಿಷ್ಟೇತಿ ಚಾಖ್ಯಾಯಾಂ ಹೀನ ರೋಮಾಚಯೋ ಭವೇತ್ ತೇನಾವಿಷ್ಟಂತು ಯತ್ ಕಿಂಚಿತ್ ಚಿತ್ ಕಿಂಚಿತ್ ಚಿಚ್ಚಿಪಿವಿಷ್ಟೇತಿ ಚ ಸ್ಮೃತಃ. ಮಹಾಭಾರತದಲ್ಲಿ ಶಾಂತಿ ಪರ್ವದಲ್ಲಿ ಕೃಷ್ಣನು ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಅರ್ಜುನ, ನನ್ನ ನಾಮಗಳ ರಹಸ್ಯಾರ್ಥವನ್ನು ನಿನಗೆ ಹೇಳ್ತೇನೆ ಕೇಳು.
ಅಂತ ಹೇಳ್ತಾ, ಪ್ರಾಕೃತ ರೋಮ ಹಾಗೂ ಉಳಿದ ಪ್ರಾಕೃತ ಅಂಗಗಳನ್ನೊಳಗೊಂಡ ಶರೀರ ಇಲ್ಲದೇ ಇರುವ ತಾನು ಜಗತ್ತೆಲ್ಲವನ್ನೂ ಪ್ರವೇಶ ಮಾಡಿರೋದರಿಂದ ನಾನು ಶಿಪಿವಿಷ್ಟ ಎಂದು ಕರೆಯಲ್ಪಡ್ತೇನೆ ಅಂತ ಅರ್ಜುನನಿಗೆ ಕೃಷ್ಣ ಹೇಳ್ತಾ ಇದ್ದಾನೆ. ಅಂದರೆ ಪ್ರಾಕೃತ ರೋಮಗಳು ಹಾಗೂ ಪ್ರಾಕೃತ ಅಂಗಗಳು, ಅರ್ಥಾತ್ ಪ್ರಾಕೃತ ಶರೀರ ಇಲ್ಲದೆ ಇದ್ದಾನೆ ಭಗವಂತ, ಆದ ಕಾರಣ ಅವನು ಅಪ್ರಾಕೃತನಾಗಿದ್ದಾನೆ. ಅಂತಹ ಅಪ್ರಾಕೃತನಾದ ಪ್ರಾಕೃತ ಶರೀರ ಇಲ್ಲದೇ ಇರುವವನಾದ ನಾನು ಜಗತ್ತೆಲ್ಲವನ್ನೂ ಪ್ರವೇಶ ಮಾಡಿದ್ದೇನೆ. ಭಗವಂತ ಜಗತ್ತೆಲ್ಲ ವ್ಯಾಪಿಸಿದ್ದಾನೆ. ಅವನು ಎಲ್ಲಿ ಇದ್ದಾನೆ ಎಂಬುದಕ್ಕಿಂತ ಎಲ್ಲಿ ಇಲ್ಲ ಅಂತ ನಾವು ಕೇಳಬೇಕು. ಅವನು ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಇಲ್ಲಿ ಅಲ್ಲಿ ಎಲ್ಲಿ ಎಂಬುವ ಸಂಶಯವಿಲ್ಲದೆ ಎಲ್ಲೆಲ್ಲಿ ನೋಡಿದರೆ ಅಲ್ಲಲ್ಲಿ ಇದ್ದಾನೆ. ಅದಕ್ಕೆ ಅವನಿಗೆ ಇವ ರಾಮ, ಇವನಿಗೆ ಅವ ರಾಮ, ಎಲ್ಲೆಲ್ಲಿ ನೋಡಿದರೆ ಅಲ್ಲಲ್ಲಿ ರಾಮ ಅಂತ ಹೇಳಿ ಹೇಳ್ತಾರೆ. ಆದ ಕಾರಣ ಇಡೀ ಜಗತ್ತೆಲ್ಲವೂ ನಾನು ಪ್ರವೇಶವಾಗಿದ್ದೇನೆ, ಆದ ಕಾರಣ ನನಗೆ ನನ್ನ ಶಿಪಿವಿಷ್ಟ ಎಂದು ಕರೀತಾರೆ ಅಂತ ಅರ್ಜುನನಿಗೆ ಕೃಷ್ಣ ಹೇಳ್ತಾ ಇದ್ದಾನೆ. ಇನ್ನು ಮತ್ತು ಕೃಷ್ಣ ಹೇಳ್ತಾನೆ, ಕೃಷ್ಣನು ಏನು ಅಂತ ಹೇಳಿದರೆ, ಮೂರು ನಾಲ್ಕು ಐದು, ಯಾಸ್ಕೋ ಮಾಂ ಋಷಿರವ್ಯಗ್ರೋ ನೈಕಯಜ್ಞೇಶು ಗೀತವಾನ್ ಶಿಪಿವಿಷ್ಟ ಇತಿ ಹ್ಯಸ್ಮಾದ್ ಗುಹ್ಯನಾಮಧರೋ ಹ್ಯಹಂ ಸ್ತುತ್ವಾ ಮಾಂ ಶಿಪಿವಿಷ್ಟೇತಿ ಯಾಸ್ಕೋ ಋಷಿರುದಾರಧೀಹಿ ಮತ್ಪ್ರಸಾದಾದಥೋ ನಷ್ಟಂ ನಿರುಕ್ತಮಭಿಜಗ್ನಿವಾ ಜಗ್ನಿವಾನ್ ಅಂತೇಳಿ ಮಹಾಭಾರತ ಶಾಂತಿ ಪರ್ವದಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಯಾಸ್ಕ ಋಷಿ ಎಂಬ ಒಬ್ಬ ಋಷಿ ಅನೇಕ ಯಜ್ಞಗಳಲ್ಲಿ ತನ್ನನ್ನು ಈ ಹೆಸರಿಂದಲೇ ಸ್ತುತಿಸಿದ್ದಾನೆ. ಅಂದರೆ ಶಿಪಿವಿಷ್ಟ ಎಂಬ ಹೆಸರಿನಿಂದಲೇ ಯಾಸ್ಕ ಋಷಿ ಎಂಬುವಾತನು ಅನೇಕ ಯಜ್ಞಗಳಲ್ಲಿ ನನ್ನನ್ನು ಸ್ತುತಿಸಿದ್ದಾನೆ ಅಂತ ಶ್ರೀಕೃಷ್ಣನು ಹೇಳ್ತಾ, ನಾನು ಶಿಪಿವಿಷ್ಟ ಎಂಬ ರಹಸ್ಯವಾದ ಹೆಸರುಳ್ಳವನಾಗಿದ್ದೇನೆ ಅಂತ ಹೇಳ್ಕೊಂಡಿದ್ದಾನೆ ಕೃಷ್ಣ ಹೇಳಿದ್ದಾನೆ. ಅಷ್ಟೇ ಅಲ್ಲ, ಈ ಯಾಸ್ಕ ಋಷಿ ಭಗವಂತನನ್ನ ಶಿಪಿವಿಷ್ಟ ಎಂಬ ಹೆಸರಿನಿಂದಲೇ ಕೃಷ್ಣನನ್ನು ಸ್ತೋತ್ರ ಮಾಡಿ ನಿರುಕ್ತಶಾಸ್ತ್ರವನ್ನು ನಷ್ಟ ಹೊಂದಿದ್ದಾತ, ನಿರುಕ್ತಶಾಸ್ತ್ರವನ್ನು ಕಳ್ಕೊಂಡಿದ್ದ, ಅಂತಹ ನಿರುಕ್ತಶಾಸ್ತ್ರವನ್ನು ಪಡ್ಕೊಂಡಿದ್ದಾನೆ ಮತ್ತು ಪಡೆದಿದ್ದಾನೆ ಅಂತ ಕೃಷ್ಣನೇ ತಿಳಿಸಿದ್ದಾನೆ. ಆದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಎಂಬುದು ರಹಸ್ಯ ನಾಮವಾಗಿದೆ. ಯಾಸ್ಕ ಋಷಿ ಈ ರೀತಿಯಾಗಿ ಭಗವಂತನನ್ನ ಯಜ್ಞಗಳಲ್ಲಿ ಹೊಗಳಿ ಶಿಪಿವಿಷ್ಟ ಎಂದು ಕರೆದು ಕರೆದಿದ್ದಾನೆ, ಸ್ತೋತ್ರ ಮಾಡಿದ್ದಾನೆ. ಸ್ತೋತ್ರ ಮಾಡಿ ತಾನು ನಷ್ಟ ಹೋದಂತಹ ನಿರುಕ್ತಶಾಸ್ತ್ರವನ್ನು ತಿರುಗಿ ಪಡೆದಿದ್ದಾನೆ ಅಂತ ಕೃಷ್ಣನು ಹೇಳಿದ್ದಾನೆ. ಆದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು. ಇನ್ನು ಶಿಪಿಷು ಕಾಷ್ಟೇಶು ಅಗ್ನ್ಯಂತರ್ಯಾಮಿತೆಯ ವಿಷ್ಟಃ ಪ್ರವಿಷ್ಟಃ ಶಿಪಿವಿಷ್ಟಃ. ಕಟ್ಟಿಗೆಯಲ್ಲಿ ಅಗ್ನ್ಯಂತರ್ಯಾಮಿಯಾಗಿದ್ದಾನೆ ಭಗವಂತ, ಆದ ಕಾರಣ ಶಿಪಿವಿಷ್ಟ ಅಂಥೇಳಿ. ಕಟ್ಟಿಗೆ, ಸೌದೆ, ಸೌದೆಯಲ್ಲಿ ಅಗ್ನಿ ಇದೆ, ಆ ಅಗ್ನಿಯಲ್ಲಿ ಅಂತರ್ಯಾಮಿಯಾಗಿ ಭಗವಂತ ಇದ್ದಾನೆ. ನೋಡ್ರಿ, ಕಟ್ಟಿಗೆ ನಮಗೆ ಅರಣಿ, ಅರಣಿಯೊಳಗೆ ಭಗವಂತ ಇದ್ದಾನೆ. ಹೇಗೆ? ಆ ಅರಣಿಯನ್ನು ಮಥನ ಮಾಡಿದಾಗ, ಎರಡು ಕಟ್ಟಿಗೆಗಳನ್ನು ನಾವು ಮಥನ ಮಾಡಿದಾಗ ಆ ಅರಣಿಯಲ್ಲಿ ಕಾಣಿಸದೆ ಅಂತರ್ಗತವಾಗಿ, ಅಂತರ್ಲೀನವಾಗಿ, ಅದೃಷ್ಟವಾಗಿ ಅರಣಿಯಲ್ಲಿ ಅಗ್ನಿ ಇದೆ. ಮಥನ ಮಾಡಿದಾಗ ಅರಣಿ ನಮಗೆ ಅರಣಿಯಲ್ಲಿ ಅಗ್ನಿ ಕಾಣುತ್ತೆ. ಆ ಅಗ್ನಿಯಲ್ಲಿ ಅಂತರ್ಯಾಮಿಯಾಗಿ ಭಗವಂತ ಇದ್ದಾನೆ. ಆದ ಕಾರಣ ಶಿಪಿವಿಷ್ಟ, ಶಿಪಿಷು ಅಂದರೆ ಕಾಷ್ಟಗಳಲ್ಲಿ, ಅಗ್ನ್ಯಂತರ್ಯಾಮಿತೆಯ ಅಗ್ನ್ಯಂತರ್ಯಾಮಿಯಾಗಿ ವಿಷ್ಟ ಪ್ರವಿಷ್ಟ ಶಿಪಿವಿಷ್ಟ ಪ್ರವೇಶವಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಎಂಬುವಂತಹ ಹೆಸರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಶಿಪಿಭಿಃ ರಶ್ಮಿಭಿಃ ವಿಷ್ಟಃ ಪ್ರವಿಷ್ಟಃ ಇತಿ ಶಿಪಿವಿಷ್ಟಃ. ನಮಗೆ ಕಿರಣಗಳಿಂದ ಎಲ್ಲೆಡ ಪ್ರವೇಶವಾಗಿದ್ದಾನೆ ಅಂದರೆ ಕಿರಣಗಳಲ್ಲಿ, ಕಿರಣಗಳು ಎಲ್ಲ ಕಡೆ ವ್ಯಾಪಿಸಿರುತ್ತೆ, ಕಿರಣಗಳು ಇಲ್ಲದೇ ಇರುವ ಜಾಗವೇ ಇಲ್ಲ. ಹಾಗೆ ಕಿರಣಗಳಿಂದ ಎಲ್ಲ ಕಡೆ ವ್ಯಾಪಿಸಿರ್ತಾನಾದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು. ಕಿರಣಗಳಲ್ಲಿ ಭಗವಂತ ಇದ್ದಾನೆ ಅಂತ. ಇದಕ್ಕೆ ನಮಗೆ ಕಟ್ಟಿಗೆಯಲ್ಲಿ ಅಗ್ನ್ಯಂತರ್ಯಾಮಿಯಾಗಿ ಭಗವಂತ ಇದ್ದಾನೆ, ಆದ ಕಾರಣ ಅವನಿಗೆ ಶಿಪಿವಿಷ್ಟ ಅಂತ ಹೆಸರು ಅಂತ ಹೇಳಿದಾಗ, ಹರಿಕಥಾಮೃತಸಾರದಲ್ಲಿ ಮಂಗಳಾಚರಣ ಸಂಧಿಯಲ್ಲಿ ಕೊನೆಯ ಪದ್ಯದಲ್ಲಿ ಜಗನ್ನಾಥದಾಸರು ಹೇಳ್ತಾರೆ, ಪರಿಮಳವು ಸುಮನದೊಳಗ ದೊಳಗ ಅನಲನು ಅರಣಿಯೊಳಗಿಪ್ಪಂತೆ. ಪರಿಮಳವು ಸುಮನದೊಳು ಅನಲನು ಅರಣಿಯೊಳಗಿಪ್ಪಂತೆ ದಾಮೋದರನು ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದಲೇ ಇರುತಿಹ ಜಗನ್ನಾಥ ವಿಠಲನ ಕರುಣೆ ಪಡೆವ ಮುಮುಕ್ಷು ಜೀವರು ಪರಮಭಾಗವತರನ್ನು ಕೊಂಡಾಡುವುದು ಪ್ರತಿದಿನವು. ಪರಿಮಳವು ಸುಮನದೊಳು, ವಾಸನೆ ಹೂವಿನಲ್ಲಿರುತ್ತೆ, ಕಾಣುತ್ತಾ ಕಾಣುವುದಿಲ್ಲ, ಅನುಭವೈಕ ವೇದ್ಯ. ಹಾಗೆ ಅನಲನು ಅರಣಿಯೊಳಗಿಪ್ಪಂತೆ, ಅನಲ ಅಂದರೆ ಅಗ್ನಿ, ಅರಣಿಯೊಳಗಿದೆ, ಕಾಣುತ್ತಾ ಅಂದರೆ ಕಾಣುವುದಿಲ್ಲ. ಹೇಗೆ ಹೂವಿನಲ್ಲಿ ಪರಿಮಳವಿದೆಯೋ ಅರಣಿಯೊಳಗೆ ಹೇಗೆ ಅಗ್ನಿ ಇದೆಯೋ ಅದೇ ರೀತಿಯಾಗಿ ಇಪ್ಪಂತೆ ದಾಮೋದರನು ಬ್ರಹ್ಮಾದಿ ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದಲೆ, ಅಂತಹ ಭಗವಂತ ಬ್ರಹ್ಮಾದಿಗಳ ಮನಸ್ಸಿನಲ್ಲಿ ತೋರಿ ತೋರದಲೇ ಇರ್ತಾನೆ. ಅದಕ್ಕೆ ಯಾಕೆ ಹೇಳಲಿಕ್ಕೆ ಬಂದೆ ಅಂದರೆ, ಕಟ್ಟಿಗೆಯಲ್ಲಿರುವ ಅಗ್ನಿಯಲ್ಲಿ ಅಂತರ್ಯಾಮಿಯಾಗಿ ಭಗವಂತ ಇರ್ತಾನೆ. ಕಿರಣಗಳಲ್ಲಿ ಇದ್ದು ಎಲ್ಲ ಕಿರಣಗಳಲ್ಲಿ ಪ್ರವೇಶ ಮಾಡಿರ್ತಾನೆ. ಆದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು. ಇನ್ನು ಶಂ ಸುಖಂ ಇಹಿ ಜ್ಞಾನಂ ತೇ ಪಿಬತಿ ಅನುಭವತೀತಿ ಶಿಪಿಹಿ ತೃತೀಯೋ ಅತಿಶಯೇ ಇತಿ ಅತಿಶಯಾರ್ಥೇ ಪ್ರೀತ್ಯತ್ರ ಅಕಾರಸ್ಥಾನೇ ಇಕಾರಃ ಸರ್ವಂ ವಿಶತೀತಿ ವಿಷ್ಟಃ. ಶಂ ಸುಖಂ ಇಹಿ ಜ್ಞಾನಂ ಅಂದರೆ ಸುಖ ಮತ್ತು ಜ್ಞಾನವನ್ನು ಅತಿಶಯವಾಗಿ ಅನುಭವಿಸುತ್ತಿರುವವನು ಮತ್ತು ಎಲ್ಲವನ್ನೂ ಪ್ರವೇಶಿಸಿರುವವನಾದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು. ಭಗವಂತ ಸುಖ ಮತ್ತು ಜ್ಞಾನ ಇದೆ ಅವನಿಗೆ. ಅದು ಹೇಗಿದೆ? ಅತಿಶಯವಾಗಿದೆ ಅವನಲ್ಲಿ, ಅದರನ್ನು ಅನುಭವಿಸುತ್ತಾ ಇದ್ದಾನೆ ಮತ್ತು ಎಲ್ಲದರಲ್ಲೂ ಪ್ರವೇಶ ಮಾಡ್ತಾ ಇದ್ದಾನೆ. ಭಗವಂತನದು ಅವನ ಸುಖ, ಶಾಂತಿ, ಸುಖ, ಜ್ಞಾನ ಎಲ್ಲವೂ ಕೂಡ ಅತಿಶಯವಾಗಿರುತ್ತೆ, ಸ್ವತಂತ್ರವಾಗಿರುತ್ತೆ, ಅವನದೇ ಆಗಿರುತ್ತೆ, ಸ್ವಭಾವವಾಗೇ ಇರುತ್ತೆ. ಮಾಯಾವಾದ ಖಂಡನ ಮಂಗಳಾಚರಣ ಶ್ಲೋಕಕ್ಕೆ ಆಚಾರ್ಯರು ಏನು ಬರೀತಾರೆ ಅಂದರೆ ನರಸಿಂಹದೇವರನ್ನು ಸ್ತೋತ್ರ ಮಾಡ್ತಾರೆ. ಏನಂತ? ನರಸಿಂಹೋ ಅಖಿಲಾಜ್ಞಾನ ಮತಧ್ವಾಂತ ದಿವಾಕರ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ. ಅಂದರೆ ಅಖಿಲ ಅಜ್ಞಾನ ಮತವೆಂಬ ಕಗ್ಗತ್ತಲಿಗೆ ಸೂರ್ಯನಂತೆ ಇರುತ್ತಾನೆ ನರಸಿಂಹದೇವರು. ಅಷ್ಟೇ ಅಲ್ಲ, ಹೇಗಿದ್ದಾನೆ? ಸದ್ಜ್ಞಾನ ಸುಖಶಕ್ತಿ ಪಯೋನಿಧಿ. ಸದ್ಜ್ಞಾನ, ತನ್ನದೇ ಆದ ಸ್ವತಂತ್ರವಾದ ಜ್ಞಾನ ಸುಖ ಶಕ್ತಿಗಳ ಸಮುದ್ರದಂತೆ. ಈ ಸಮುದ್ರಕ್ಕಾದರೂ ಕೂಡ ಸೀಮೆ ಇರುತ್ತೆ, ಮಿತಿ ಇರುತ್ತೆ. ಆದರೆ ಭಗವ ಈ ಭಗವಂತನ ತನ್ನದೇ ಆದ ಸ್ವತಂತ್ರವಾದ ಸುಖಶಕ್ತಿ ಜ್ಞಾನಗಳ ಎಂಬ ಸಮುದ್ರಕ್ಕೆ ಮಿತಿ ಇಲ್ಲದೇ ಇದೆ, ಅಮಿತವಾಗಿದೆ, ಪರಿಮಿತಿ ಇಲ್ಲದೇ ಇದೆ, ಸೀಮೆ ಇಲ್ಲದೇ ಇದೆ. ಅದಕ್ಕೆ ಅಂತಹ ನರಸಿಂಹಸ್ವಾಮಿ ಉತ್ಕೃಷ್ಟವಾಗಿ ವರ್ತಿಸುತ್ತಾನೆ ಅಂತ ಹೇಳ್ತಾರೆ. ಹಾಗೆ ಅದನ್ನು ಹೇಳ್ತಾರೆ, ಸುಖ ಮತ್ತು ಜ್ಞಾನವನ್ನು ಅತಿಶಯವಾಗಿ ಅನುಭವಿಸುವವನು ಮತ್ತು ಎಲ್ಲವನ್ನೂ ಪ್ರವೇಶಿಸಿರುವವನಾದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು. ಇನ್ನು ಶಂ ಸುಖಂ ಅಸ್ಯಾಸ್ತೀತಿ ಶ್ರೀ ಅತಿಶಯೇನ ಪಾತಿ ರಕ್ಷತೀತಿ ಪಿಹಿ ಸರ್ವಂ ವಿಶತೀತಿ ವಿಷ್ಟಃ ಶ್ರೀಚಾಸೌ ಪಿಶ್ಚ ಶಿಪಿಃ ಶಿಪಿಶ್ಚಾಸೌ ವಿಷ್ಟಶ್ಚ ಶಿಪಿವಿಷ್ಟಃ. ಶಿಪಿವಿಷ್ಟಃ ಅಂತ ಇನ್ನೊಂದು ರೀತಿಯಾಗಿ ಭಗವಂತನಿಗೆ ಹೇಗೆ ಅಂತ ಹೇಳ್ತಾ ಇದ್ದಾರೆ. ಸುಖವನ್ನು ಹೊಂದಿರುವವನು, ಶಂ ಸುಖಂ ಅಸ್ಯಾಸ್ತೀತಿ ಸುಖವು ಹೊಂದಿರುವವನು, ಅತಿಶಯೇನ ಪಾತಿ ರಕ್ಷತೀತಿ ಪಿಹಿ ಎಲ್ಲವನ್ನೂ ಚೆನ್ನಾಗಿ ರಕ್ಷಿಸಿರುವವನು, ಸರ್ವಂ ವಿಶತೀತಿ ವಿಷ್ಟಃ ಎಲ್ಲವನ್ನೂ ಪ್ರವೇಶಿಸಿರುವವನು. ಆದ ಕಾರಣ ಶ್ರೀಚಾಸೌ ಪಿಶ್ಚ ಶಿಪಿಹಿ ಶಿಪಿಶ್ಚಾಸೌ ವಿಷ್ಟಶ್ಚ ಶಿಪಿವಿಷ್ಟಃ. ಸುಖಿಯಾದ ಭಗವಂತನು ಎಲ್ಲವನ್ನೂ ಪ್ರವೇಶಿಸಿರ್ತಾನೆ, ರಕ್ಷಿಸಿರು ರಕ್ಷಿಸುತ್ತಾನೆ. ಆದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಎಂಬುವಂತಹ ಹೆಸರು. ಇನ್ನು ಶಿ ವಾರಿ ಪಾತಿ ಆದತ್ತ ಇತಿ ಶಿಪಿಹಿ ಆದಿತ್ಯಂ ವಿಶತೀತಿ ವಿಷ್ಟಃ ಅಂತ ಹೆಸರು. ನೀರನ್ನು ಹೀರ್ತಾನೆ, ಸೂರ್ಯನನ್ನು ಪ್ರವೇಶ ಮಾಡ್ತಾನೆ, ಸೂರ್ಯನಲ್ಲಿ ಪ್ರವೇಶ ಮಾಡ್ತಾನೆ. ಸೂರ್ಯನ ಕಿರಣಗಳು ನೀರನ್ನು ಹೀರುತ್ತೆ, ಅವುಗಳಲ್ಲಿದ್ದು ಸಮುದ್ರಗಳಲ್ಲಿ ಇವುಗಳಲ್ಲಿರುವ ನೀರನ್ನು ಹೀರ್ಗ ಪಶುಗಳ ಹೃದಯದಲ್ಲಿರುವ ಭಗವಂತನನ್ನು ಯಾವ ಪರಿಮಾಣದಿಂದ ಇದ್ದಾನೆ ಅಂತ ತಿಳಿಬೇಕು. ಅಂದರೆ ಪಶು ನಮ್ಮ ಮನುಷ್ಯರ ಇದರಲ್ಲಿ ಅಂಗುಷ್ಟ ಪರಿಮಾಣದಲ್ಲಿ ಅವರ ಹೃದಯ ಕಮಲದಲ್ಲಿ ಭಗವಂತ ಇದ್ದಾನೆ ಅಂತ ನಾವು ಚಿಂತನೆ ಮಾಡ್ತೇವೆ. ಆದರೆ ಪಶುಗಳಿಗೆ ಹೆಬ್ಬೆಟ್ಟಿಲ್ಲ, ಅಂಗುಷ್ಟ ಪರಿಮಾಣ ಅಂಗುಷ್ಟವಿಲ್ಲ ಆದ ಕಾರಣ ಪಶುಗಳ ಹೃದಯದಲ್ಲಿ ಭಗವಂತ ಯಾವ ಪ್ರಮಾಣದಲ್ಲಿದ್ದಾನೆ, ಯಾವ ಸೈಜ್ನಲ್ಲಿದ್ದಾನೆ ಅಂತ ನಾವು ಉಪಾಸನೆ ಮಾಡಬೇಕು, ತಿಳಿಬೇಕು ಅಂತ ಹೇಳಿದರೆ ಸಮಾಧಾನ ಏನು ಅಂತ ಹೇಳಿದರೆ, ಮನುಷ್ಯರು ಪಶುಗಳಲ್ಲಿ ಭಗವಂತ ಇದ್ದಾನೆ, ಪಶುಗಳ ಹೃದಯದಲ್ಲಿ ಭಗವಂತ ಇದ್ದಾನೆ ಅಂತ ತಿಳಿದ್ರೆ ಸಾಕು. ಆ ಪಶುಗಳ ಹೃದಯದಲ್ಲಿ ಭಗವಂತ ಯಾವ ಪರಿಮಾಣದಲ್ಲಿದ್ದಾನೆ ಅಂತ ತಿಳಿಯದೆ ತಿಳಿಯಬೇಕಾಗಿಲ್ಲ. ಪಶುಗಳಲ್ಲಿ ಭಗವಂತ ಇದ್ದಾನೆ ಅಂತ ತಿಳಿದ್ರೆ ಸಾಕು, ನಮಗೆ ಚಿಂತನೆ ಮಾಡಿದರೆ ಸಾಕು. ಪಶುಗಳಿಗೆ ಭಗವಂತನನ್ನು ಉಪಾಸನೆ ಮಾಡುವ ಅಧಿಕಾರ ಇಲ್ಲದೇ ಇರೋದರಿಂದ ಅವುಗಳನ್ನು ನಾವು ಇದು ಮಾಡುವಾಗ ಅವುಗಳ ಹೃದಯದಲ್ಲಿ ಯಾವ ಪರಿಮಾಣದಲ್ಲಿ ಭಗವಂತ ಇದ್ದಾನೆ ಎಂಬುದನ್ನು ಶ್ರುತಿ ಹೇಳಲಿಲ್ಲ. ಆದ ಕಾರಣ ಶ್ರುತಿಯಲ್ಲಿ ನಮಗೆ ಪಶುಗಳನ್ನು ನೋಡಿದಾಗ ಪಶುಗಳ ಹೃದಯದಲ್ಲಿ ಕೇವಲ ಭಗವಂತ ಇದ್ದಾನೆ ಅಂತ ಉಪಾಸನೆ ಮಾಡಿದರೆ ಸಾಕು. ಮನುಷ್ಯರನ್ನು ನೋಡಿದಾಗ ಅವರ ಒಂದು ಅಂಗುಷ್ಟ ಪರಿಮಾಣದಲ್ಲಿ ಅವರ ಹೃದಯ ಕಮಲದಲ್ಲಿ ಭಗವಂತ ಇದ್ದಾನೆ ಅಂತ ಉಪಾಸನೆ ಮಾಡಬೇಕು ಅಂತ ಹೇಳ್ತಾ, ಇನ್ನು ಬೃಹತಿ ಸಹಸ್ರಕ್ಕೆ ಬಂದರೆ, ಓಂ ಶಿಪಿವಿಷ್ಟಾಯ ನಮಃ. ಓಂ ರಾಜ ಆಸಸ್ರಾಣಾಸಹ ಶವಸಾನಮಚ್ಚೇಂದ್ರಂ ಸುಚಕ್ರೇ ರಥ್ಯಾಸೋ ಅಶ್ವಾಹ ಅಭಿಸ್ರವರುಜ್ಯಂತೋ ವಹೇಯುರ್ನೂ ಚಿನ್ನು ಅಂತ ಹೇಳ್ತಾ ಇದ್ದಾರೆ. ಅಸಸ್ರಾಣಾಸಹ ಎಲ್ಲ ಕಡೆ ನುಗ್ಗುವ ರಥ ರಥ್ಯಾಸಹ ರಥದಲ್ಲಿ ಸೇರಿಕೊಂಡು ಅಶ್ವಾಹ ಕುದುರೆಗಳು ರುಜ್ಯಂತಹ ನೇರ ಹೋಗುತ್ತಾ ಸುಚಕ್ರೆ ಒಳ್ಳೆ ಚಕ್ರವುಳ್ಳ ರಥದಲ್ಲಿ ಶವಾಸಂ ಸುಖವಾಗಿ ಕೂತಿರುವ ಸ್ರವಹ ಒಳ್ಳೆ ಕೀರ್ತಿವಂತನಾದ ಯುಹು ಆ ಯಾವ ರಾಜ ರಾಜನಾದ ಅವನನ್ನು ಅಭಿ ನಮಗೆ ಎದುರಾಗಿ ಅಚ್ಛ ಚೆನ್ನಾಗಿ ವಹೇಯುಹೂನು ಹೊತ್ತೇ ಹೊರುತ್ತವೆ ನೋಚಿತು ಇಂದಿಗೂ ಕೂಡ ಹೊರುತ್ತಿದೆ. ಯಾವುದು? ಆ ಕುದುರೆಗಳು. ಇವಾಗ ತಾತ್ಪರ್ಯ ನೋಡಿದಾಗ ಅರ್ಥ ಆಗತ್ತೆ. ಹರಿಯ ಕುದುರೆಗಳು ಹರಿಗೆ ತಕ್ಕಂತೆ ಇದ್ದು ಭಕ್ತರ ಅವಸರಕ್ಕೆ ತಕ್ಕಂತೆ ಎಲ್ಲ ಕಡೆ ನುಗ್ಗುಕೊಂಡು ಆ ಕುದುರೆಗಳು ನೇರವಾಗಿ ಹೋಗ್ತಾ ಇರುತ್ತೆ. ಹೋಗ್ತಾ ಕೀರ್ತಿವಂತನಾದ ಭಗವಂತನನ್ನು ಹೊರಿತಾ ಇರುತ್ತೆ. ಹೊರೆದು ನಮ್ಮೆದುರಿಗೆ ಬಂದು ನಿಲ್ಲತ್ತೆ ಸಂತೋಷವಾಗಿ, ಇವತ್ತಿಗೂ ನಿಲ್ಲತ್ತೆ. ಇದು ಈ ಮಾತು ಸತ್ಯ. ಅಂದರೆ ಭಗವಂತನನ್ನ ಹೇಗೆ ರಥದಲ್ಲಿ ಭಗವಂತನನ್ನ ಕೂಡಿಸಿಟ್ಕೊಂಡು ಅಶ್ವಗಳು ಓಡಿಕೊಂತ ಬಂದು ಭಕ್ತರಿಗೆ ದರ್ಶನವನ್ನು ಕೊಡ ಕೊಡುವಂತೆ ಮಾಡತ್ತೋ ಭಗವಂತನನ್ನ. ಆದ ಕಾರಣ ಅಂತ ಹೇಳ್ತಾ ಅಭಿಸ್ರವ ರುಜ್ಯಂತೋ ವಹೇಯುರ್ನೂ ಚಿನ್ನು ಅಂತ ಹೇಳ್ತಾ ಇನ್ನು ಮುಂದೆ ಹೇಳ್ತಾರೆ, ಶಿಪಿ ಹವಿಸ್ಸನ್ನು ವಿಷ್ಟಃ ಸ್ವೀಕರಿಸುವುದರಿಂದ ವಿಷ್ಣುವನ್ನು ಶಿಪಿವಿಷ್ಟಃ ಅಂತ ಹೇಳ್ತಾ ಇದೆ. ಈ ಅಭಿಸ್ರವ ರುಜ್ಯಂತೋ ವಹೇಯುರ್ನು ಚಿನ್ನು ಅಂತ ಎಂಬುವಂತಹ ಈ ಮಂತ್ರದಿಂದ ಭಗವಂತ ಹವಿಸ್ಸನ್ನು ಸ್ವೀಕಾರ ಮಾಡ್ತಾನಾದ ಕಾರಣ ವಿಷ್ಣುವು ಶಿಪಿವಿಷ್ಟಃ ಎಂದು ಕರೆಯಲ್ಪಡ್ತಾನೆ.
ಶಿಪಿ ಶಬ್ದ ಯಜ್ಞ ಸಾಧನ ಸಾಧನ ಹವಿಹಿ ಪರಹ ತಂ ವಿಶತೀತಿ ಗೃಹ್ಣಾತೀತಿ ಶಿಪಿವಿಷ್ಟ. ಹವಿಸ್ಸನ್ನು ವಿಷ್ಣುವು ಸ್ವೀಕರಿಸೋದ್ರಿಂದ ವಿಷ್ಣುವಿಗೆ, ಭಗವಂತನಿಗೆ ಶಿಪಿವಿಷ್ಟ ಎಂಬುವಂತಹ ಹೆಸರು ಅಂತ ಹೇಳಿದಲ್ಲಿ ಶಿಪಿವಿಷ್ಟ ಎಂಬುವಂತಹ ನಾಮವನ್ನು ಇವತ್ತು ಮುಗಿಸಿ ನಾಳೆ ಪ್ರಕಾಶನಃ ಎಂಬುವಂತಹ ನಾಮವನ್ನು ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.